Congress ನಾಯಕಿ sonia gandhi ಅವರಿಗೆ ಜ್ವರ ಬಂದಿರುವಂತಹ ಹಿನ್ನೆಲೆಯಲ್ಲಿ ನವದೆಹಲಿಯ ಗಂಗಾರಾಮ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಜೊತೆಗೆ ಉಸಿರಾಟದ ತೊಂದರೆಯಿಂದ ಬಳಲ್ತಾ ಇದ್ದಾರೆ sonia gandhi ಅವರು. ಈ ವರ್ಷದಲ್ಲಿ sonia gandhi ಎರಡನೇ ಬಾರಿಗೆ ಆಸ್ಪತ್ರೆಗೆ ದಾಖಲಾಗಿದ್ದು, ಜನವರಿಯಲ್ಲಿ ತೀವ್ರ ಉಸಿರಾಟದ ತೊಂದರೆಯಿಂದಾಗಿ ಅವರು ಚಿಕಿತ್ಸೆಯನ್ನು ಪಡೆದಿದ್ದರು. ಆನ್ಲೈನ್ನಲ್ಲಿ ಲಭ್ಯವಿರುವಂಥ ಜಿಎಸ್ಟಿ ಗುರುತಿನ ಸಂಖ್ಯೆ ಬಳಸಿ ಮಹೇಂದ್ರ ಸಿಂಗ್ ಧೋನಿ, ಅಭಿಷೇಕ್ ಬಚ್ಚನ್ ಹಾಗೂ ಶಿಲ್ಪಾ ಶೆಟ್ಟಿ, ಮಾಧುರಿ ದೀಕ್ಷಿತ್, ಇಮ್ರಾನ್ ಹಶ್ಮಿ ಅವರ ಮಾಹಿತಿಯನ್ನು ಪಡೆದು ಮಾಹಿತಿಯನ್ನು ಕದ್ದು ಭಾರಿ ವಂಚನೆ ಎಸಗಿರುವಂಥ ಘಟನೆ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಸಂಬಂಧ ಐವರು ವಂಚಕರನ್ನ ದೆಹಲಿ ಪೊಲೀಸರು ಬಂಧಿಸಿದ್ದಾರೆ. ವಂಚಕರು ಈ ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸಿ ಇಪ್ಪತ್ತೊಂದು ಪಾಯಿಂಟ್ ಮೂರು ಎರಡು ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಖರೀದಿ ಮಾಡಿದ್ದಾರೆ. ಆಗ ಕಂಪನಿ ನೀಡಿದಂಥ ದೂರಿನ ಬಳಿಕ ವಂಚನೆ ಬೆಳಕಿಗೆ ಬಂದಿದೆ. ಜೂನಿಯರ್ ಮೋದಿ ಎಂದೇ ಖ್ಯಾತಿಯನ್ನು ಪಡೆದಿರುವಂಥ ಉಡುಪಿಯ ಸದಾನಂದ ನಾಯಕ ಹುಬ್ಬಳ್ಳಿಗೆ ಆಗಮಿಸಿದರು. ಹುಬ್ಬಳ್ಳಿಯ ಸಿದ್ದಪ್ಪಜ್ಜನ ಗದ್ದುಗೆಗೆ ಜೂನಿಯರ್ ಮೋದಿ ಭೇಟಿಯನ್ನು ನೀಡಿ ಆಶೀರ್ವಾದವನ್ನು ಪಡೆದಿದ್ದಾರೆ. ಆನೆ ರಕ್ಷಣಾ ಕಾರ್ಯದಲ್ಲಿ ತೊಡಗಿದ್ದಂಥ ಟಾಸ್ಕ್ ಫೋರ್ಸ್ ಸಿಬ್ಬಂದಿಯ ಸಾಹಸವನ್ನ ಕಡೆಗಣಿಸಿದಂಥ ಆರೋಪ ಕೇಳಿಬಂದಿದೆ. ಫೆಬ್ರವರಿ ಇಪ್ಪತ್ತೈದರಂದು ಚಿಕ್ಕಮಗಳೂರಿನ ಕಳಸಾದಲ್ಲಿ ಕಾಡಾನೆಗಳನ್ನು ಕಾಡಿಗೆ ಓಡಿಸುವಾಗ ಕಾಡಾನೆಗಳು ತಿರುಗಿ ಬಿದ್ವು. ಆಗ ಉಮೇಶ್, ಗಜೇಂದ್ರ ಹಾಗೂ ರವಿನಾಯಕ್ ಎಂಬ ಸಿಬ್ಬಂದಿ ನದಿಗೆ ಹಾರಿ ಈಜಿ ದಡವನ್ನು ಸೇರಿ ತಮ್ಮ ಪ್ರಾಣವನ್ನು ಉಳಿಸಿಕೊಂಡಿದ್ದಾರೆ. ಈ ವೇಳೆ ವಿಲ್ಸನ್ ಸಿಬ್ಬಂದಿಯ ರಕ್ಷಣೆಗೆ ನೆರವಾಗಿದ್ದಾರೆ. ಆದರೆ ವಿಲ್ಸನ್ಗೆ ಮಾತ್ರ ಶೌರ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಆದರೆ ಆನೆ ಓಡಿಸಲಿಕ್ಕೆ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಂಥ ಮೂವರು ಸಿಬ್ಬಂದಿಯನ್ನ ಕಡೆಗಣಿಸಲಾಗಿದೆ. ಹೀಗಾಗಿ ಆನೆ ಸಂಬಂಧ ಸರ್ಕಾರ ಟಾಸ್ಕ್ ಫೋರ್ಸ್ ರಚನೆ ಮಾಡುವಾಗ ಎಲ್ಲ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಬೇಕೆಂಬ ಆಗ್ರಹ ಕೇಳಿಬಂದಿದೆ.
ತೆಗಿಯಪ್ಪ, ಕೈ ಬಿಡು ಸಾಕು ಗಜೇಂದ್ರ. ಸರಿ ಬಿಡು.
ಬೆಂಗಳೂರಿನಲ್ಲಿ ಬೈಕ್ ಕಳ್ಳತನ ಮಾಡ್ತಾ ಇದ್ದಂಥ ಅಸಾಮಿಯನ್ನ ಬಂಧಿಸಲಾಗಿದೆ. ನಗರದ ಸಿದ್ದಾಪುರ ಪೊಲೀಸರಿಂದ ನಿತಿನ್ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತನಿಂದ ಆರು ಲಕ್ಷ ಮೌಲ್ಯದ ಹನ್ನೆರಡು ಬೈಕ್ ವಶಕ್ಕೆ ಪಡೆಯಲಾಗಿದೆ. Siddapura, Varthur, K S layout, Kalasipalya, Chandra layout ಠಾಣಾ ವ್ಯಾಪ್ತಿಯಲ್ಲಿ ಆರೋಪಿ ಕಳ್ಳತನವನ್ನು ಮಾಡ್ತಾ ಇದ್ದ. ಆರೋಪಿ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಸಿಸಿಟಿವಿ ದೃಶ್ಯಾವಳಿಯನ್ನ ಪರಿಶೀಲನೆ ನಡೆಸಿ ನಿತಿನ್ನನ್ನ ಪೊಲೀಸರು ಬಂಧಿಸಿದ್ದಾರೆ. ಮಂಕಿ ಮ್ಯಾನ್ ಖ್ಯಾತಿಯ ಚಿತ್ರದುರ್ಗದ ಜ್ಯೋತಿ ರಾಜ್ ಅಲಿಯಾಸ್ ಕೋತಿರಾಜ್ ಮತ್ತೊಮ್ಮೆ ಸಾಧನೆಯನ್ನ ಮಾಡಿದ್ದಾರೆ. ಉಡುಪಿ ನಗರದ ಬ್ರಹ್ಮಗಿರಿಯಲ್ಲಿರುವಂಥ ಇಪ್ಪತ್ತೈದು ಅಂತಸ್ತುಗಳ ವಸತಿ ಸಮುಚ್ಚಯ ಹತ್ತೋದರ ಮೂಲಕ ಸಾಧನೆಗೈದಿದ್ದಾರೆ.
ಮೊದಲನೇ ಸರಿ ನಾನು ಉಡುಪಿಗೆ ಸುಮಾರು ಸರಿ ಮಠಕ್ಕೆಲ್ಲ ಬರ್ತಿರ್ತೀನಿ, ಇಲ್ಲೆಲ್ಲ ಹುಲಿ ವೇಷ ಎಲ್ಲ ಹಾಕೊಂಡೆಲ್ಲ ಕುಣಿದಿದ್ದೀನಿ ಕೂಡ. ಬಟ್ ಮೊದಲನೇ ಸರಿ ನಾನು ಬಿಲ್ಡಿಂಗ್ ಹತ್ತಕ್ಕೆ ಪರ್ಮಿಷನ್ ಕೊಡಲಿಲ್ಲ. ಈ ಸರಿ ಬಿಲ್ಡಿಂಗ್ ಹತ್ತಲಿಕ್ಕೆ ಪರ್ಮಿಷನ್ ಸಿಕ್ಕಿದೆ. ನಾನು ಆಲ್ ಓವರ್ ಕರ್ನಾಟಕ ಸಂಚಾರ ಮಾಡ್ತಾ ಇದ್ದೀನಿ. ಕಾರಣ ಏನಂದರೆ, ನಾನು ಒಂದು ಫೌಂಡೇಶನ್ ರೆಡಿ ಮಾಡಬೇಕು, ಒಂದು ಜಾಗ ತೊಗೊಂಡು ಒಂದು ಫೌಂಡೇಶನ್ ರೆಡಿ ಮಾಡಬೇಕು, ನನ್ನ ಮಕ್ಕಳಿಗೆ ಉನ್ನತ ಸ್ಪೋರ್ಟ್ಸಿಗೆ ಒಳ್ಳೆ ಟ್ರೈನಿಂಗ್ ಕೊಡಬೇಕು, ಒಲಿಂಪಿಕ್ ಮೆಡಲ್ ಹೊಡಿಬೇಕು ಅನ್ನೋದೇ ನನ್ನ ಆಸೆ. ಸರ್ಕಾರದಲ್ಲಿ ಸುಮಾರು ಸರಿ ಕೇಳಿದೆ, ಯಾಕೋ ಅದು ಆಗ್ತಿಲ್ಲ. ಅವರೇ ಮಾಡೋದೇನು, ನಾವೇ ಸ್ವಲ್ಪ ಜೋಡಿಸೋಣ ಅಂತೇಳಿ ಮೊನ್ನೆ ಶ್ರೀ ಮಂಜುನಾಥನ ಕಡೆಯಿಂದ ಮೊನ್ನೆ ಕಡಾಯಿಕಲ್ ಬೆಟ್ಟ ಹತ್ತಿದೆ. ಶ್ರೀ ಮಂಜುನಾಥ ಸ್ವಾಮಿ ಅವರು ನಮ್ಮ ಹೆಗಡೆ ಅಪ್ಪಾಜಿ ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿ ಆಶೀರ್ವಾದ ಮಾಡಿ ನಾವು ನಿಮ್ಮ ಬೆನ್ನಿಂದ ಇರ್ತೀನಿ ಅಂತ ಬೆನ್ನು ತಟ್ಟಿ ಕಳಿಸಿದ್ರು ಕೂಡ. ಮೊನ್ನೆ ಕಡಾಯಿಕಲ್ ಬೆಟ್ಟ ಸಾವಿರದ ಏಳ್ನೂರು ಅಡಿ ಹತ್ತಿದೆ. ಅದಾದಮೇಲೆ ಕಾರ್ಕಳ, ಇದು ಮೂರನೇದು ಉಡುಪಿಯಲ್ಲಿ ಶಿವರಾತ್ರಿ ಮುಗಿಸ್ಕೊಂಬಂದು ಉಡುಪಿ ಬಿಲ್ಡಿಂಗ್ ಹತ್ತುತ್ತಾನೆ. ಇದು ತುಂಬ ಐನೂರೈವತ್ತು.
ಯುವರಾಜ್ ಕುಮಾರ್ ಅಭಿನಯದ ಚೊಚ್ಚಲ ಚಿತ್ರದ ಟೈಟಲ್ ರಿವೀಲ್ ಆಗಿದೆ. ಯುವನಾಗಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರು ಯುವ ಸಿನಿಮಾ ರಿಲೀಸ್ ಆಗಲಿದೆ ಅಂತ ಹೊಂಬಾಳೆ ಫಿಲಮ್ಸ್ ಹೇಳಿದೆ. ಭಾರತ ವಿರುದ್ಧ ಮೂರನೇ ಟೆಸ್ಟ್ನಲ್ಲಿ ಒಂಬತ್ತು ವಿಕೆಟ್ ಗೆಲುವು ಸಾಧಿಸಿದಂಥ ಆಸ್ಟ್ರೇಲಿಯಾ ಐಸಿಸಿ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಕಳೆದ ಹತ್ತು ವರ್ಷದಲ್ಲಿ ತವರಿನಲ್ಲಿ ಭಾರತಕ್ಕಿದು ಕೇವಲ ಮೂರನೇ ಟೆಸ್ಟ್ ಸೋಲು. ಸರಣಿಯಲ್ಲಿ ಭಾರತ ಎರಡು ಒಂದರಲ್ಲಿ ಮುಂದಿದ್ದು, ಆಸೀಸ್ ವಿರುದ್ಧ ಸತತ ನಾಲ್ಕನೇ ಸರಣಿ ಜಯ ಸಾಧಿಸಬೇಕಿದ್ರೆ ನಾಲ್ಕನೇ ಹಾಗೂ ಅಂತಿಮ ಟೆಸ್ಟ್ನಲ್ಲಿ ಗೆಲ್ಲಬೇಕಾಗಿದೆ. ಅಹಮದಾಬಾದ್ನಲ್ಲಿ ಮಾರ್ಚ್ ಒಂಬತ್ತರಂದು ಆರಂಭಗೊಳ್ಳಲಿರುವಂಥ ನಾಲ್ಕನೇ ಟೆಸ್ಟ್ನಲ್ಲಿ ಗೆಲ್ಲಬೇಕಾಗಿದೆ. ಬಹುನಿರೀಕ್ಷಿತ ಚೊಚ್ಚಲ ಆವೃತ್ತಿಯ ವುಮೆನ್ಸ್ ಪ್ರೀಮಿಯರ್ ಲೀಗ್ಗೆ ಇಂದು ಮುಂಬೈನಲ್ಲಿ ಅದ್ದೂರಿ ಚಾಲನೆ ಸಿಗಲಿದೆ. ಮಹಿಳಾ I P L ಅಂತ ಕರೆಸಿಕೊಳ್ತಾ ಇರುವಂಥ ಟೂರ್ನಿಯ ರೋಚಕ ಕಾದಾಟಕ್ಕೆ ಈ ಬಾರಿ ಮುಂಬೈನ ಬ್ರೆಬೋರ್ನ್ ಹಾಗೂ ನವಿ ಮುಂಬೈನ ಡಿ ವೈ ಪಾಟೀಲ್ ಕ್ರೀಡಾಂಗಣಗಳು ಆತಿಥ್ಯವನ್ನು ವಹಿಸಲಿವೆ. ಇಪ್ಪತ್ಮೂರು ದಿನಗಳ ಕಾಲ ನಡೆಯಲಿರುವಂಥ ಟೂರ್ನಿಯಲ್ಲಿ ಐದು ತಂಡಗಳು ಪಾಲ್ಗೊಳ್ಳಲಿದ್ದು, ಫೈನಲ್ ಸೇರಿ ಒಟ್ಟು ಇಪ್ಪತ್ತೆರಡು ಪಂದ್ಯಗಳು ನಡೆಯಲಿದೆ. ಮಾರ್ಚ್ ಇಪ್ಪತ್ತಾರಕ್ಕೆ ಫೈನಲ್ ಪಂದ್ಯ ನಡೆಯಲಿದ್ದು, ಇಂದು ಉದ್ಘಾಟನಾ ಪಂದ್ಯದಲ್ಲಿ ಗುಜರಾತ್ ಜೈಂಟ್ಸ್ ಹಾಗೂ ಮುಂಬೈ ಇಂಡಿಯನ್ಸ್ ತಂಡಗಳು ಸೆಣಸಾಡಲಿದೆ.